ಈಗ ನಂಬರ್ 1 ಸಂಸದರಾಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರು ಇವತ್ತು ಉತ್ತಮವಾಗಿ ಕೆಲಸ ಮಾಡಿದ್ರೆ ಅದರ ಕ್ರೆಡಿಟ್ ಬಿಜೆಪಿ ಪಕ್ಷಕ್ಕೆ ಹೋಗ್ತದೆ ಅಲ್ವಾ? ಆ ಕ್ರೆಡಿಟನ್ನು ಒಳ್ಳೆ ಕೆಲಸ ಆಗಿದ್ರೆ ಆ ಕ್ರೆಡಿಟ್ ಉಪಯೋಗಿಸ್ಕೊಳ್ಬೇಕಿತ್ತು. ಅದರ ಬದಲಾಗಿ ಅವರು ಕೆಲಸ ಮಾಡಿಲ್ಲ ಅಂತ ಹೇಳೋ ತೀರ್ಮಾನವನ್ನು ಬಿಜೆಪಿ ಪಕ್ಷವೇ ಮಾಡಿದೆ. ಪದ್ಮರಾಜರ 12ನೇ ಅಭ್ಯರ್ಥಿ. ನಾವು ಬಿಜೆಪಿಯವರು ಎಷ್ಟು ಅವರಿಗೆ ಅವಕಾಶ ಕೊಟ್ಟಿದ್ದಾರೆ ಅದು ಕೂಡ ನಾವು ಆ ಪಕ್ಷದಿಂದ ಕೇಳಬೇಕು. ಬಿಲ್ಲವ ಸಮಾಜಕ್ಕೆ ನಾವು ಸೀಟ್ 12ನೇ ಅಭ್ಯರ್ಥಿ ಇದ್ರು ಬಿಲ್ಲವ ಸಮಾಜದಿಂದ. ಪದ್ಮರಾಜರ 12ನೇ ಅಭ್ಯರ್ಥಿ. ನಾವು ಬಿಜೆಪಿಯವರು ಎಷ್ಟು ಅವರಿಗೆ ಅವಕಾಶ ಕೊಟ್ಟಿದ್ದಾರೆ ಅದು ಕೂಡ ನಾವು ಆ ಪಕ್ಷದಿಂದ ಕೇಳಬೇಕು ಚುನಾವಣೆ ನಿಲ್ಲಕ್ಕೆ. ನಾವು 12ನೇ ಅಭ್ಯರ್ಥಿ ಅವರು. ಆದ್ದರಿಂದ ಪ್ರಥಮವಾಗಿ ಏನಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಆದ್ದರಿಂದಾಗಿ ನಾವು ಯಾರು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಹುಡುಕೊಂಡು ನಾವು ನಿಲ್ಲಿಸ್ತೇವೆ. ಬೇರೆ ಪಕ್ಷದವರು ಎಷ್ಟೆಷ್ಟು ಅವಕಾಶ ಕೊಟ್ಟಿದ್ದಾರೆ ಅನ್ನೋದು ಕೂಡ ಜನತೆಗೆ ಅದನ್ನು ತಿಳ್ಕೊಳ್ಳುವಂಥ ಅಗತ್ಯ ಇದೆ. ಈಗ ನಂಬರ್ 1 ಸಂಸದರಾಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರು ಇವತ್ತು ಉತ್ತಮವಾಗಿ ಕೆಲಸ ಮಾಡಿದ್ರೆ ಅದರ ಕ್ರೆಡಿಟ್ ಬಿಜೆಪಿ ಪಕ್ಷಕ್ಕೆ ಹೋಗ್ತದೆ ಅಲ್ವಾ? ಆ ಕ್ರೆಡಿಟನ್ನು ಒಳ್ಳೆ ಕೆಲಸ ಆಗಿದ್ರೆ ಆ ಕ್ರೆಡಿಟ್ ಉಪಯೋಗಿಸ್ಕೊಳ್ಬೇಕಿತ್ತು. ಅದರ ಬದಲಾಗಿ ಅವರು ಕೆಲಸ ಮಾಡಿಲ್ಲ ಅಂತ ಹೇಳೋ ತೀರ್ಮಾನವನ್ನು ಬಿಜೆಪಿ ಪಕ್ಷವೇ ಮಾಡಿದೆ, ನಾವೇನು ಮಾಡಿದ್ದಲ್ಲ. ಯಾಕೆಂದರೆ ಅವರು ಸರಿಯಾದ ಅಭ್ಯರ್ಥಿ ಅಲ್ಲ ನಮಗೆ ಅಂತ, ಅದಕ್ಕಾಗಿ ನಾವು ಬದಲಾಯಿಸ್ತೇವೆ. ಬದಲಾವಣೆ ನಂಬರ್ 1 ಲೋಕಸಭಾ ಬದಲಾಯಿಸಬೇಕಾದ್ರೆ ಅವರಲ್ಲಿದ್ದಂಥ ನ್ಯೂನತೆ ಏನು ಅಂತ ಹೇಳೋದನ್ನು ಬಿಜೆಪಿ ಪಕ್ಷ ನಮಗೆ ಹೇಳಬೇಕು. ಅದನ್ನು ನಮ್ಮ ಗಮನಕ್ಕೆ ಬಂದಾಗೆ ಲೋಕಸಭಾ ಅಭ್ಯರ್ಥಿಯಾಗಿ ಲೋಕಸಭೆಗೆ ಆಯ್ಕೆಯಾದಂಥ ನಳಿನ್ ಕುಮಾರ್ ಕಟೀಲ್ ಅವರು ಕೆಲಸ ಮಾಡಿಲ್ಲ ಅಂತೇಳಿ ಸ್ವಪಕ್ಷದವರಿಗೆ ಅವರ ಮೇಲೆ ಅಸಮಾಧಾನ ಇದೆ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಅದಕ್ಕಾಗಿ ಅವರ ಹೈಕಮಾಂಡ್ ಕೂಡ ಅದನ್ನು ಪುಷ್ಟೀಕರಿಸಿದೆ ಅಂತ ಹೇಳ್ತಕ್ಕಂಥ ಈ ಒಂದು ಬದಲಾವಣೆಯಿಂದ ನಮ್ಗೆ ಗೊತ್ತಾಗುತ್ತೆ. ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಇಲ್ಲಿವರೆಗೆ ಆಗಿದ್ರೆ ಅದಕ್ಕೆ ಕಾಂಗ್ರೆಸ್ನ ಲೋಕಸಭಾ ಸದಸ್ಯರು ಕಾರಣ ಅಂತ ಹೇಳೋದನ್ನು ನಾವು ನಿರ್ವಿವಾದವಾಗಿ ನಾವು ಅದನ್ನು ಒಪ್ಪಬೇಕಾಗಿದೆ. ಅದು ಶ್ರೀನಿವಾಸ್ ಮಲ್ಯರಿಂದ ಹಿಡಿದು ಮತ್ತು ಕೆ ಕೆ ಶೆಟ್ಟರ್ ಹಿಡಿದು, ಜನಾರ್ದನ ಪೂಜಾರದ ಹಿಡಿದು, ಆಸ್ಕರ್ ಫರ್ನಾಂಡಿಸ್ರಿಂದ ಹಿಡಿದು, ಶಂಕರ್ ಆಳ್ವರಿಂದ ಹಿಡಿದು, ರಂಗನಾಥ್ ಶೆಣೈಯವರಿಂದ ಹಿಡಿದು, ಟಿ ಎ ಪೈಗಳಿಂದ ಹಿಡಿದು ಯಾರೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯರಾಗಿದ್ದಾರೆ ಅವರೆಲ್ಲರೂ ಕೂಡ ಅವರವರ ಲೋಕಸಭಾ ಸದಸ್ಯತನದ ಶಕ್ತಿಯನ್ನು ಉಪಯೋಗಿಸಿಕೊಂಡು ಈ ಒಂದು ಜಿಲ್ಲೆಯ ಸಮಗ್ರವಾದ ಅಭಿವೃದ್ಧಿಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ತಕ್ಕಂಥ ಮಾತು. ಜವಾಹರ್ಲಾಲ್ ನೆಹರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ಶ್ರೀನಿವಾಸ್ ಮಲ್ಯರು ಜವಾಹರ್ಲಾಲ್ ನೆಹರೂರವರ ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿದ್ದರು. ಅದು ಅವರಿಗೊಂದು ಶಕ್ತಿಯನ್ನು ಕೊಟ್ಟಿತ್ತು.
ಈ ಲೋಕಸಭಾ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ, ಅದು ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡಿದ್ವಿ. ಎಲ್ಲ ಅಭಿವೃದ್ಧಿ ಆಗಿದ್ದರೆ ಅದರಲ್ಲಿ ಪ್ರಮುಖವಾದ ಪಾತ್ರ ಅದು ಜವಾಹರ್ಲಾಲ್ ನೆಹರೂರವ್ರದ್ದು. ಆ ನಂತರ ದಿವಸದಲ್ಲಿ ಯಾರು ಈ ದೇಶದ ಪ್ರಧಾನಮಂತ್ರಿಯಾಗಿ ಕಾಂಗ್ರೆಸ್ ಪಕ್ಷದ ಆಯ್ಕೆಯಾಗಿದ್ದಾರೆ, ಅವರೆಲ್ಲರೂ ಕೂಡ ಈ ಜಿಲ್ಲೆ ಅಭಿವೃದ್ಧಿಯಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಾವು ನೆನಪು ಮಾಡಬೇಕಾಗಿದೆ. ಆ ನಂತರದ ದಿನಗಳಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಯಾರು ಲೋಕಸಭಾ ಸದಸ್ಯರಾಗಿದ್ದಾರೆ, ಅವ್ರು ಯಾರು ಕೂಡ ಹೇಳಿಕೊಳ್ಳುವಂಥ ಕೆಲಸವನ್ನು ಮಾಡಿಲ್ಲ ಅನ್ನೋದು ನೇರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದನ್ನು ಕೂಡ ಇವತ್ತು MRPL ಇರ್ಬೋದು, ಅಥವಾ ONGC ಬರುವಂಥದ್ದು ಇರ್ಬೋದು, ಅಥವಾ MCF company ಬಂದಿರತಕ್ಕಂಥ ಇರ್ಬೋದು, ಅಥವಾ ಬೇರೆ ಬೇರೆ ಎಲ್ಲವೂ ಕೂಡ ಈ ಜಿಲ್ಲೆಯಲ್ಲಿ ಏನೇನು ಆಗಿದೆ ಅದೆಲ್ಲವೂ ಕೂಡ ಅದಕ್ಕೆ ಕಾಂಗ್ರೆಸ್ ಏರ್ಪೋರ್ಟ್ ಇರ್ಬೋದು, ಹಾರ್ಬರ್ ಇರ್ಬೋದು, ಹೇಳ್ತಾ ಹೋದರೆ ಭಾಳ ಇದೆ. ಅದು NITK engineering college ಇರ್ಬೋದು, ಎಲ್ಲವೂ ಕೂಡ ಇವತ್ತು ಬೇರೆಯವರು ಹೇಳಿಕೊಳ್ಳುವಂಥದ್ದನ್ನು ಏನು ಮಾಡಿದ್ದಾರೆ ಅಂತ ಪತ್ರಿಕಾ ಮಾಧ್ಯಮದವರು ಕೂಡ ಇದಕ್ಕೆ ವಿಷಯವನ್ನು ಹುಡುಕಬೇಕಾದ ಅನಿವಾರ್ಯ ಸಂಗತಿ ಅಂತ ಹೇಳುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಬಹುಶಃ ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆಚ್ಚಿನ ಅವಕಾಶ ಹಿಂದುಳಿದ ವರ್ಗದವರು ಕೊಟ್ಟಿದ್ದೇವೆ ಭಾಳ ಸಂದರ್ಭದಲ್ಲಿ ಕೂಡ. ಬಹುಶಃ BJPಯವರು ಮಾತಾಡ್ತಾರೆ ಮತ್ತು ಅವರು ಯಾರಿಗೆ ಪ್ರೋತ್ಸಾಹಿಸ್ತಾರೆ ಅಂತ ಹೇಳೋದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದ್ದರಿಂದಾಗಿ ನಾವು ಹಿಂದುಳಿದ ದುರ್ಬಲ ವರ್ಗ ಜನರಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ಬಹುಶಃ ಜನರು ಕೂಡ ಇವತ್ತು ನಮ್ಮ ಜೊತೆ ನಿಲ್ಲಬೇಕು ಅಂತೇಳಿ ತಮ್ಮ ಮೂಲಕ ನಾನು ಜನತೆಯನ್ನು ವಿನಂತಿ ಮಾಡಿಕೊಳ್ತೇನೆ.